Welcome back to my YouTube channel. ಇವತ್ತಿನ vlogಗೆ ನಿಮ್ಗೆಲ್ಲರಿಗೂ ಸ್ವಾಗತ. Vlog ಅಂತ ಏನಿಲ್ಲ, ಸ್ವಲ್ಪ ವಿಷಯಗಳು ಹೇಳಬೇಕಿತ್ತು, ಅದಕ್ಕೋಸ್ಕರ ವೀಡಿಯೋಸ್ ಮಾಡ್ತಾ ಇರೋದು. ಏನು ಅಂತಂತಂದರೆ, ಒಂದೇ ಒಂದು ಪೋಸ್ಟ್ ಮಾಡಿದ್ದು ಹುಷಾರಿಲ್ಲ ಅಂತಂದ್ಬಿಟ್ಟು 3000 ಕಮೆಂಟ್ಸ್ಗಳ ಮೇಲೆ ಜಾಸ್ತಿ ಕಮೆಂಟ್ಸ್ಗಳು ಹಾಕಿದ್ರಿ. ಅಷ್ಟು ಕಮೆಂಟ್ಸ್ಗಳಿಗೂ ನಾನು ಆದಷ್ಟು ರಿಪ್ಲೈ ಮಾಡಿದ್ದೀನಿ, ಎಲ್ಲರಿಗೂ ಆದಷ್ಟು ರಿಪ್ಲೈ ಮಾಡಿದ್ದೀನಿ. ಮಾಡಿಲ್ಲದೆ ಇರೋರಿಗೆ ಕ್ಷಮಿಸಿ ಅಂತ ಹೇಳ್ತಾ, ಅಷ್ಟು ನಮ್ಮ ಮೇಲೆ ಕೇರ್ ಮಾಡಿ, ಅಷ್ಟು ಇಷ್ಟಪಟ್ಟು, ಅಷ್ಟು ನಮ್ಮ ಮೇಲೆ ಪ್ರೀತಿ ತೋರಿಸಿರೋದಕ್ಕೆ ತುಂಬ ಆಭಾರಿ ಆಗಿರ್ತೀನಿ ನಾನು. ಅಷ್ಟು ಪ್ರೀತಿ ಮಾಡ್ತಾಯಿದ್ದೀರಾ, ಏನಾಯಿತು ಅಂತ ಮೆಸೇಜ್ ಮಾಡ್ತೀರಾ, ಹೆಂಗಿದ್ದಾರೆ, ಹುಷಾರಾಗಿದ್ದಾರಾ, ನಿಮ್ಮ ಕೈ ಹೇಗಿದೆ ಅಂತೆಲ್ಲ ಕೇಳ್ತಾ ಇದ್ದೀರಾ. ಆ ಪ್ರೀತಿ ಮುಂದೆ ಇನ್ನೇನೂ ಅಲ್ಲ ನಮಗೆ. ಅಷ್ಟು ಇಷ್ಟಪಡ್ತಾಯಿದ್ದೀರಾ. ಜಸ್ಟ್ ಮಾಡಿರೋದು ಕಮ್ಮಿ ವೀಡಿಯೋಸ್ ಆಗಿರ್ಬೋದು, ಆದರೆ ಆ ವೀಡಿಯೋಸ್ ನಿಮ್ಮ ಮನ ಮುಟ್ಟೈತೆ ಅಂತಂದರೆ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಪ್ರೀತಿ ಕಾಳಜಿಯಿಂದ ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಬೆಟರ್ ಆಗಿದ್ದಾಳೆ, ಒಂದು ಸ್ವಲ್ಪ ನಿಮ್ಮ ಆಶೀರ್ವಾದನೇ ಇರ್ಬೋದು ಅನಿಸುತ್ತೆ. ಸ್ವಲ್ಪ ಇವಾಗ ಪರವಾಗಿಲ್ಲ. ಎಷ್ಟೇ ಹುಷಾರು ತೋರಿಸೋರು, ಎಲ್ಲೇ ತೋರಿಸೋರು, ಎಷ್ಟೇ ಯಾವುದೇ ಆಸ್ಪತ್ರೆಗೆ ತೋರಿಸೋರು ಹುಷಾರಾಗಲಿಲ್ಲ. ಅದೇನೇನೋ ಮಾಡಿದ್ವಿ, ಅದೇನು ಅಂತಲೇ ಗೊತ್ತಾಗಲಿಲ್ಲ. ಸ್ವಲ್ಪ ಸುಸ್ತು ಸುಸ್ತು, ಬರೀ ಸುಸ್ತು ಅಷ್ಟೇ ಹೆವಿ. ಇನ್ನೇನು ಮಾಡೋದು ಅಂದ್ಬಿಟ್ಟು ಎಲ್ಲೇ ಆಸ್ಪತ್ರೆಗೆ ತೋರಿಸೋರು ಬರೀ ಅಡ್ಮಿಟ್ ಮಾಡೋ, ಡ್ರಿಪ್ಸ್ ಹಾಕ್ಸ್ಕೊ ಮನೆ ಕರ್ಕೊಬಾ, ಅಡ್ಮಿಟ್ ಮಾಡೋ, ಡ್ರಿಪ್ಸ್ ಹಾಕ್ಸ್ಕೊ ಕರ್ಕೊಬಾ, ಮನೆ ಕರ್ಕೊಬಾ ಅಷ್ಟೇ. ಅದ್ರ ಮೇಲೆ ಇನ್ನೇನು ಇರಲಿಲ್ಲ ಅಲ್ಲಿ. ಅದಕ್ಕೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇವಳು ಹಿಂಗೆ ಬಿದ್ಕೊಂಡು ನಾನು ವೀಡಿಯೋಸ್ ಮಾಡ್ತೀನಿ ಅನ್ನೋಕ್ಕಂತೂ ಯಾವುದೇ ಕಾರಣಕ್ಕೂ ಆಗಲ್ಲ, ನನ್ನ ಕೈಲಂತೂ ಆಗಲ್ಲ. ಅದಕ್ಕೆ ನಮ್ಮ ವೀಡಿಯೋಸ್ಗಳು ಸ್ವಲ್ಪ ಸ್ಟಾಪ್, ಸ್ವಲ್ಪ ದಿನ ಕೆಲವು ಮಟ್ಟದ ದಿನ ಸ್ವಲ್ಪ stop ಮಾಡಿದ್ವಿ. ಇವಾಗ ಆದಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋಸು ನಾವು ಮಾಡೇ ಮಾಡ್ತೀವಿ vlog. ಎಷ್ಟೊಂದು ಜನ ಕಮೆಂಟ್ ಅಂತೂ ತುಂಬಾ ಜಾಸ್ತಿ ಅಂದರೆ ಜಾಸ್ತಿ ಬರ್ತಾಯಿತ್ತು, ಎಷ್ಟು ಯಾಕೆ ವೀಡಿಯೋಸ್ ಮಾಡ್ತಿಲ್ಲ, ಪ್ರತಿ ಡೈಲಿ ಯೂಟ್ಯೂಬಲ್ಲಿ ಕೂಡ ಬರ್ತಾಯಿತ್ತು. ರಿಪ್ಲೈ ಮಾಡೀನಿ ಎಲ್ಲರಿಗೂ, ಹುಷಾರಾಗಿದ್ದಾರೆ, ಪರವಾಗಿಲ್ಲ, ಇವಾಗ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ. ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಚೇತರಿಸ್ಕೊಂಡಿದ್ದಾಳೆ ಒಂಚೂರು, ಇವಾಗ ಚೆನ್ನಾಗಿ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಎಡವು ಬಿದ್ದೋಗ್ಬಿಟ್ವಿ ನಾವು. ಆದಷ್ಟು ಸ್ಟಾರ್ಟಿಂಗಲ್ಲಿ ಇವಾಗ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಎಲ್ಲರಿಗೂ ಫೇಮಸ್ ಸಿಕ್ತು, ಎಲ್ಲರೂ ಮಾತಾಡಿಸ್ತಾರೆ. ಎಲ್ಲೇ ನೋಡಿದ್ರು, ಎಲ್ಲೇ ಕಾರಲ್ಲಿ ಹೋಯ್ತಾ ಜಸ್ಟ್ ಬೈಕ್ ಪಾಸ್ ಮಾಡ್ಬೇಕಾದ್ರು ಹಾಯ್ ಬ್ರದರ್ ಅಂತಾರೆ, ಹಾಯ್ ಬ್ರೋ ಅಂತಾರೆ. ಅದೆಲ್ಲ ತುಂಬ ಖುಷಿ ಆಯಿತು. ಅಷ್ಟು ತುಂಬಾ ಇಷ್ಟಪಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತು. ನನಗೂ ಕೂಡ ಹೆವಿ ಕೈ ಬೇರೆ ಈ ಥರ ಆಯಿತು, ಆಕ್ಸಿಡೆಂಟ್ ಆಯಿತು. ಅವಳು ತುಂಬ ಅಂದರೆ ತುಂಬಾ ಹುಷಾರು ತಪ್ಪಿಟ್ಲು. ನಮ್ಮಮ್ಮ ಅಂತೂ ಜ್ಯೋತಿಷಿ ಹತ್ರ ಕೇಳಿದ್ದಕ್ಕೆ ಮನೆ ಆಗಿ ಬರಲ್ಲ ಅಂತಂದರು. ಅವ್ರ ಮಾತು ಕೇಳಲೇಬೇಕಲ್ವ, ಅದಕ್ಕೇ ಸಡನ್ಲಿ ಅಡ್ವಾನ್ಸ್ ಹೋದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿಕೊಂಡು ಬೇರೆ ಮನೆ ಬಂದ್ವಿ. ಇವಾಗ ಒಂದು ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಆರಾಮಾಗಿದ್ದಾಳೆ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ಥರ ಪ್ರೀತಿ ಇರಲಿ ಯಾವಾಗ್ಲೂ. ಸ್ವಲ್ಪ ದಿನ stop ಮಾಡಿದರು ಮತ್ತೆ ಆ ಅಕೌಂಟ್ ರಿಕವರಿ ಆಗಬೇಕು ಅಂತಾರೆ, ಇನ್ನೂ ಚೆನ್ನಾಗಿ ವೀಡಿಯೋಸ್ಗಳು ಮಾಡಬೇಕು, ನಿಮ್ಮ ಸಪೋರ್ಟಿಂಗ್ ಬೇಕು, ನಿಮ್ಮ ಪ್ರೀತಿ ಮತ್ತೆ ಬೇಕು ಅಂತ ಕೇಳ್ಕೊತೀನಿ. ಇಷ್ಟೇ ಇವತ್ತಿನ vlog ಅಂತ ಹೇಳ್ತಾಯಿದ್ದೀನಿ.